ಬಂದಳು ನನ್ನ ಮನೆಗೆ ಸಲಾಮುತ್ತೆ. Hi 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 friends, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ? ಏನು ಮಾಡಬೇಕು ಅಂತ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ? ಟ್ರೈಪಾಡ್ ಜೋಡಿಸ್ಕೋಬೇಕು. ಇದು ಸ್ಟ್ಯಾಂಡ್ ಇಡಬೇಕಲ್ಲ, ತುಂಬ ದಿನ ಯೂಸ್ ಮಾಡಿದ್ರೆ ಟ್ರೈಪಾಡ್. ನನ್ನ ಹಾಡು ತುಂಬ ಕೆಟ್ಟದಾಗಿದೆ, ಏನು ಮಾಡೋಕ್ಕಾಗಲ್ಲ. Hi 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 hi, ಹೇಗಿದ್ದೀರಾ? ನಮ್ಮ ಮನೆ ಬ್ಯಾಕ್ಗ್ರೌಂಡ್ ಇಗ್ನೋರ್ ಮಾಡಿ, ಯಾಕಂದರೆ ಇಗ್ನೋರ್ ಮಾಡಲೇಬೇಕಾದಂಥ ಸಂದರ್ಭಗಳಿದ್ದಾವೆ. ಆದ್ದರಿಂದ ಇದು ಟ್ರೈಪೋಡ್ ಜೋಡಿಸ್ಕೊತಾ ಇದ್ದೀನಿ, ಯಾಕಂದರೆ ಇದು ಸ್ವಲ್ಪ ಇದಿದೆ. ಏನೋ ಜುಗಾಡ್ ಮಾಡಬೇಕಲ್ಲ, ಜುಗಾಡ್ ಜುಗಾಡ್. ಹಾಯ್ ಮೇಡಮ್, ಊಟ ಊಟ ಇನ್ನ ಇಲ್ಲ ಸರ್, ನಿಮ್ಮದು ಊಟ ಆಯ್ತಾ? ನೋಡಿ, ಟ್ರೈಪಾಡ್ ಮುರಿದೋಗಿದೆ. ಮುರಿದೋಗಿದೆ ಅನ್ನೋಕ್ಕಿಂತ ಫೆವಿಕ್ವಿಕ್ ತೊಗೊಂಬಂದು ಸ್ಟಿಚ್ ಏನಂತಾರಲ್ಲ, ಸ್ಟಿಕ್ ಮಾಡಬೇಕು. ಓಕೆ, ಸದ್ಯಕ್ಕೆ ಎಷ್ಟು ಕುತ್ಕೊಳ್ಳುತ್ತೆ, ಏನು ಪರವಾಗಿಲ್ಲ ಅಂತ ಅನ್ಕೋತೀನಿ.
ಯಾಕೋ ಕೂತ್ಕೋತಾ ಇಲ್ಲ. ಏನು ಮಾಡ್ತಾ ಇದ್ದೀರಾ ಎಲ್ಲರೂ? Good morning. ಇದಕ್ಕೆ ಫೆವಿಕ್ವಿಕ್ ತಂದು ಅಂಟಿಸ್ಬಿಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಏನು ಮಾಡಲಿ ಹೇಳಿ? ವರಾಹರೂಪಂ ದೈವ ಸ್ವರೂಪಂ. ಒಂದು ಲೈಕ್ ಕೊಟ್ಟಿಲ್ಲ ನೀವು. ಡೇಟ್ ಮಾಡೋಣ ಇಲ್ಲ ಮೀಟ್ ಮಾಡೋಣ? ಇಲ್ಲ ಡೇಟ್ ಮಾಡೋಣ. ಹಾಯ್ ಹಾಯ್, ಸಾರಿ, ನೀವು ಮೆಸೇಜ್ ಮಾಡಿದ ತಕ್ಷಣ ನಾನು ಹಾಯ್ ಮಾಡಲಿಲ್ಲ, ಸ್ವಲ್ಪ ಇದರಲ್ಲಿ ಬ್ಯುಸಿ ಇದ್ದೆ. ಓ, ಇದು ಹೀಗಾ? ಇವಾಗ ಗೊತ್ತಾಯ್ತು. ಇಷ್ಟು ದಿನ ಗೊತ್ತಾಗಲ್ಲ. ಇವಾಗ ಗೊತ್ತಾಯ್ತು. ಹ್ಞೂ ಹ್ಞೂ ಗೊತ್ತಾಯ್ತು. ನಾವು ಓಕೆ.
ಐರನ್ ಮಾಡ್ತಾ ಇದ್ದೆ, ಇನ್ನು ಶಾರ್ಟ್ ಬೇಕಾಯಿತು. ಸ್ವಲ್ಪ ಟೈಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಶಾರ್ಟ್ ತಗೋತೀನಿ, ಶಾರ್ಟ್ ತಗೋತೀನಿ. ಸುಮ್ಮನೆ. Hi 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 hi. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ನಾನು ಇವಾಗ ಐರನ್ ಮಾಡ್ತಾ ಇದ್ದೀನಿ. ಒಂದು ಬಿತ್ತು, ಕೆಳಗೆ ಬಿತ್ತು ಐರನ್ ಬಟ್ಟೆಗಳು. ಐರನ್ ಮಾಡು. ಮನೇಲಿ ಹೊಸ ಪ್ಯಾಂಟು ಫಂಗಸ್ ಆಗಿದೆ. ವೆರಿ ಡೇಂಜರಸ್ ಆ್ಯಕ್ಚುಲಿ ಫಂಗಸ್ ಆದರೆ. ದೂರ ಇಟ್ಟರೆ ಯಾರು ಕಾಣೋದೇ ಇಲ್ಲ ನನಗೆ. ಯಾರು ಮೆಸೇಜ್ ಮಾಡ್ತೀರಾ, ಏನು ರಿಪ್ಲೈ ಕೊಡಲ್ಲ ಅಂತ ಇಟ್ಕೊಳ್ಳ. ಬಿದ್ದು ಬೀಳಲ್ಲ ಅನ್ಕೋತೀನಿ. ಉಲ್ಟಾ ಹೋಗ್ಬಿಡ್ತಾರ, ಹೆಂಗೆ ಮಾಡೋದೀಗ? ಈಗ ಓಕೆ, ಈಗ ಒಂದು ಲೆವೆಲಿಗೆ ಸೆಟ್ ಆಗಿದೆ. ಹಾಯ್, ಹಲೋ, ಏನು ಮಾಡ್ತಾ ಇದ್ದೀರಾ ಎಲ್ಲರೂ?
ನಾನು ಐರನ್ ಮಾಡ್ತಾ ಇದ್ದೆ. ಐರನ್ ಮಾಡಬೇಕಲ್ಲ ಮತ್ತೆ. Iron, iron. Hello friends, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? I am doing iron and you people, what doing ಹೇಳಿ. And it's good to iron sometimes. ಈ ಚಳಿಗಾಲದಂತೂ ಐರನ್ ಮಾಡಿದರೆ ಲೈಕ್ ಬೆಚ್ಚಗಾಗತ್ತೆ, ಬೆಚ್ಚಗೆ ಅನಿಸುತ್ತೆ. ಸೊ that body ಹೀಟಲ್ಲಿರುತ್ತೆ. ಸೊ ನೆಗಡಿ, ಕೆಮ್ಮು ಏನೂ ಆಗಲ್ಲ. That is one main thing which I found. ನಾನು ಒಂದು ಅದನ್ನು ತಿಳ್ಕೊಂಡಿದ್ದೀನಿ, ಚಳಿಗಾಲದಲ್ಲಿ ಐರನ್ ಮಾಡೋದು. ಆ್ಯಂಡ್ ಮಳೆಗಾಲದಲ್ಲಿ ಕೂಡ ಐರನ್ ಮಾಡಿದ್ರೂ ಚೆನ್ನಾಗಿ ಅನಿಸುತ್ತೆ. ಬನ್ನಿ ಬನ್ನಿ, ಯಾರು? ಹರೀಶ್ ಅವ್ರು ಬಂದರು, ಬಂದು ಹೋದರು. ಸಾರಿ, ನಾನು ಸ್ವಲ್ಪ ಡಿಲೇ ಮಾಡಿದೆ because ನೀವೇ ನೋಡಿದ್ರಲ್ಲ, ಅದನ್ನು ಸೆಟ್ ಮಾಡ್ಕೋತಾ ಇದ್ದೆ ಅಷ್ಟೇ, ಮತ್ತೆಂತ ಇಲ್ಲ. ಹಾಯ್ ಅಕ್ಕ ಅಂದರು. ಅವ್ರು ಬರ್ತಾರೆ, ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ. ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ಬೇಕಂತ ಜೀವನದಲ್ಲಿ ಅಂತ ಹೇಳ್ತಾರೆ. ಬಟ್ ನಾನು ಅಷ್ಟು ಸಿಕ್ಕಾಪಟ್ಟೆ ಕೆಲಸ ಅಂತೂ ಮಾಡಲ್ಲ, ಸಮ್ ಆಫ್ ಅಷ್ಟೇ ಮಾಡ್ತೀನಿ. ಲೈವಿಗೆ ಬನ್ನಿ. 20, ಮೈ ಗಾಡ್. ಬನ್ನಿ ಬನ್ನಿ, ಲೈವಿಗೆ ಬನ್ನಿ ಫ್ರೆಂಡ್ಸ್. ನಾನು ಕರೆಕ್ಟಾಗಿ ಒಂದು ರೆಗ್ಯುಲರಾಗಿ ಲೈವಿಗೆ ಬರಲ್ಲ, ಅದೇ ಪ್ರಾಬ್ಲಮ್ ನಂದು. ಆಮೇಲೆ ಟೈಮಿಂಗು ಕೂಡ ಹಾಗೆ ಇದೆ ನಂದು, ವೇಸ್ಟ್ ಆಫ್ ಟೈಮಿಂಗ್ ಇದೆ. It's okay, ಏನು ಪ್ರಾಬ್ಲಮ್ ಇಲ್ಲ. ಯೂಟ್ಯೂಬ್ ಮಾಡ್ಬೇಕಂತ ಅವಾಗ ಯೂಟ್ಯೂಬ್ ಮಾಡಿದಾಗ ತುಂಬ ಏನಂತಾರದು, ತುಂಬ ಸಿಕ್ಕಾಪಟ್ಟೆ ಖುಷಿಯಿಂದ ಮಾಡಿದೆ. ಬಟ್ ಮಧ್ಯೆ ಮಧ್ಯೆ ವೈರಲ್ ಆಯಿತು, ಮತ್ತು ಅದು ಚಾನಲ್ ಹೋಯಿತು. ಸೊ ಏನೋ ಒಂದು ರೀಸನ್ ಅಷ್ಟೇ ಅನಿಸುತ್ತೆ. ಹೊಸ ಪ್ಯಾಂಟ್ ಇದು ನಮ್ಮ ಮನೆಯವ್ರದ್ದು. ಐರನ್ ಮಾಡಿಬಿಟ್ರೆ ಏನು ಮತ್ತೇನು ಕೆಲಸ ಇರಲ್ಲ. ಬನ್ನಿ, ಜಾಯ್ನ್ ಆಗಿ ನನ್ನ ಲೈವಿಗೆ. 1 ಗಂಟೆಗೆ ಬರ್ತೀನಿ ಅಂತ ನೀವು ಹೇಳಿದ್ರೆ 1 ಗಂಟೆ ಆಗೇ ಬಿಡುತ್ತೆ ನೋಡಿ, ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಹಾಂ ಮೇಡಮ್, ಊಟ ಆಯಿತಾ ಅಂತ ಹೇಳಿದ್ದೀರಾ. ಊಟ ಆಯ್ತಣ್ಣ, ನಿಮ್ದು ಆಯ್ತಣ್ಣ? ಬನ್ನಿ, ಲೈವಿಗೆ ಜಾಯಿನ್ ಆಗಿ. ಎಲ್ಲರೂ ಏನು ಮಾಡ್ತಾ ಇದ್ದೀರಾ ಹೇಳಿ. ಸಮ್ಟೈಮ್ಸ್ ಒಬ್ಬೊಬ್ರು ಅನ್ಕೋತಾರೆ, ಇವ್ರಿಗೆ ಲೈವಿಗೆ ಬಂದಿಲ್ಲ ಅಥವಾ ಇನ್ನೊಂದು ಮಾಡ್ತಿಲ್ಲ ಅಂದರೆ ಜೀವನದಲ್ಲಿ ಇಂಟ್ರೆಸ್ಟ್ ಇಲ್ಲ, ಇನ್ನೊಂದು ಮತ್ತು ನೋ. ಆ ಲೈವ್ ಬಿಟ್ಟು ಕೂಡ ಸ್ವಲ್ಪ ಕೆಲಸಗಳಿರ್ತಾವಲ್ಲ, ಅದರಿಂದ ಸ್ವಲ್ಪ ಹೇರ್ಪೇರಾಗುತ್ತೆ ಒಂದೊಂದ್ಸತಿ. ಲೈವ್ ಆಗಿರ್ಬೋದು, ವೀಡಿಯೋಸ್ ಹಾಕಿರ್ಬೋದು, ವೀಡಿಯೋಸ್ ಹಾಕೋದಾಗಿರ್ಬೋದು, ಇನ್ನೊಂದು ಮತ್ತೊಂದು. ಬಟ್ ಎಲ್ಲರೂ ಲೈಫಲ್ಲಿ ಬ್ಯುಸಿ ಆಗಿರಿ. ಬ್ಯುಸಿ ಬ್ಯುಸಿ, ಲೈಫಲ್ಲಿ ಬ್ಯುಸಿ ಇದ್ರೇ ಮನುಷ್ಯನಿಗೆ ಗೌರವ. ನಾವು ಲೈಫಲ್ಲಿ ಹೇಗೆ ಬ್ಯುಸಿ ಇರ್ಬೇಕಂದ್ರೆ ಪ್ರತಿಯೊಂದು ಕೆಲಸನೂ ಮಾಡ್ತಾ ಮಾಡ್ತಾ ಚಕ ಚಕ್ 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 ಅಂತಿರ್ಬೇಕು. ಬಟ್ ಈವನ್ ಹೇಳಬಾರ್ದು, ಬೇರೆ ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಇನ್ನೊಂದು ಯಾವುದೋ ಮನೆಗೆ ಹೋಗ್ತೀವಲ್ಲ, ಆ ದಿನ ಒಂದು ಮಾತು ಹೇಳ್ತೀನಿ. ಒಂದೊಂದ್ಸತಿ ಮನೆ ಪ್ರಭಾವನೂ ಅನಿಸುತ್ತೆ ನಾವು ಲೇಜಿ ಆಗೋಕ್ಕೆ. ಆ್ಯಂಡ್ ಭೂತ ದೈವ ಸ್ವರೂಪ. ಲೈವಿಗೆ ಬಂದು ಜಾಯಿನ್ ಆಗಿ. ಟಾಪ್ ಮೆಸೇಜ್ ಬಿಡು, ಆಲ್ ಮೆಸೇಜ್. ನಾನು 1:30 ತನಕ ಎಷ್ಟಾಗುತ್ತೆ ಅಷ್ಟು ಬಟ್ಟೆ ಮಾತ್ರ ಐರನ್ ಮಾಡ್ತೀನಿ. ಆಮೇಲೆ ಮತ್ತೆ ಎಲ್ಲ ಒಂದೇ ಸತಿ ಮಾಡೋಕ್ಕಾಗಲ್ಲ. 1:30ಯಿಂದ ಅಲ್ಲಿ ರೂಮ್ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ ನನ್ನ ಮಗ ಬರೋಷ್ಟರಲ್ಲಿ. ಸೊ ನಮ್ಮ ಮನೆಯವ್ರಿಗೆ ಆ್ಯಕ್ಚುಲಿ ಈ ಪ್ಯಾಂಟ್ ಬೇಕಾಗಿದೆ, ದಿನಾಲೂ ಕೇಳ್ತಾ ಇದ್ದಾರೆ. ಅದು ಸ್ವಿಚ್ ಸರಿ ಇಲ್ಲ. ಫೇಸ್ ಲೈವ್ ಮಾಡ್ತಾ ಇರಲಿಲ್ಲ ನಾನು ಮೊದಲು, ಬಟ್ ಈಗ ಫೇಸ್ ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಎಲ್ಲ ಚೇಂಜ್ ಆಗಬೇಕಲ್ಲ ಒಂದೊಂದು ದಿನ.
15 ಮಿನಿಟ್ಸ್ ಆಯಿತು.